ಹೆದ್ದಾರಿ ಪಕ್ಕದಲ್ಲಿರೋ ಕೆರೆ ಬಳಿ ಸುರಿದಿರೋ ರಾಶಿ ರಾಶಿ ಕೋಳಿ ಮಾಂಸದ ತ್ಯಾಜ್ಯ. ತ್ಯಾಜ್ಯದಿಂದ ಮಲಿನಗೊಳ್ತಾ ಇರೋ ಕೆರೆ. ಅಲ್ಲದೆ ದುರ್ವಾಸನೆಯಿಂದ ರಸ್ತೆ ಬದಿ ಓಡಾಡಲು ಸಾರ್ವಜನಿಕರಿಗೆ ಸಂಕಷ್ಟ. ಮಾಂಸದ ತುಂಡುಗಳಿಗೆ ಕಾದು ಕೂತಿರೋ ನಾಯಿಗಳು, ಸವಾರರಿಗೆ ನಾಯಿಗಳು ಕಚ್ಚುವ ಭೀತಿ. ಇವೆಲ್ಲ ತುಮಕೂರು ನಗರದ ಹೊರವಲಯದ ಮರಳೂರು ಕೆರೆ ಬಳಿ ಕಂಡ ದೃಶ್ಯಗಳು. ಕೆರೆಗೆ ಸೇರ್ತಾ ಇದೆ ರಾಶಿ ರಾಶಿ ಕೋಳಿ ಮಾಂಸದ ತ್ಯಾಜ್ಯ. ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ, ಜನರ ಆಕ್ರೋಶ. ಹೌದು, ತುಮಕೂರು ನಗರ ಹೊರವಲಯದ ಮರಳೂರು ಕೆರೆ ಬಳಿ ಕೋಳಿ ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳಿಂದ ಕೋಳಿ ತ್ಯಾಜ್ಯವನ್ನ ಸುರಿದು ಹೋಗ್ತಿದ್ದಾರೆ. ಇದರಿಂದ ರಸ್ತೆಯಲ್ಲಿ ಓಡಾಡಲು ಮೂಗು ಮುಚ್ಚಿಕೊಂಡು ಓಡಾಡುವ ದುಸ್ಥಿತಿ ಇದೆ. ರಾತ್ರಿಯಾದ್ರೆ ಸಾಕು, ಚೀಲದಲ್ಲಿ ತುಂಬಿಕೊಂಡು ಬಂದು ತ್ಯಾಜ್ಯವನ್ನ ಸುರಿದು ಹೋಗ್ತಾರೆ. ಬೆಳಗ್ಗೆ ಆದ್ರೆ ತ್ಯಾಜ್ಯದಿಂದ ಗಬ್ಬು ವಾಸನೆ ಬರ್ತಾ ಇದೆ. ಅಲ್ಲದೆ ತ್ಯಾಜ್ಯವು ಕೆರೆಗೆ ಸೇರ್ತಾ ಇದ್ದು ಕೆರೆಯ ನೀರು ಮಲಿನಗೊಳ್ತಾ ಇದೆ.
ಎಸ್ ವೀಕ್ಷಕರೇ, ನಾವು ಇವತ್ತು ತುಮಕೂರು ಎಂಟ್ರೆನ್ಸ್ನಲ್ಲಿದ್ದೇವೆ. ಏನು ತುಮಕೂರು ಎಂಟ್ರೆನ್ಸ್ನಲ್ಲಿ ಒಂದು ಕೆರೆ ಇರುವಂಥದ್ದು ನೋಡ್ತಾ ಇರ್ಬೋದು ಒಂದು ದೃಶ್ಯದಲ್ಲಿ. ತುಮಕೂರಿಗೆ ಸ್ವಾಗತ ಅಂತ ಬೋರ್ಡ್ ಸಹ ಹಾಕಿದ್ದಾರೆ. ಏನು ತುಮಕೂರಿಗೆ ಬರುವಂತಹ ಎಲ್ಲ ಪ್ರಯಾಣಿಕರಿಗೆ ಸ್ವಾಗತ ಅಂತ ಬೋರ್ಡ್ ಸಹ ಹಾಕಿದ್ದಾರೆ. ಇದ್ರ ಪಕ್ಕದಲ್ಲೇ ಒಂದು ಕೆರೆ ಇರುವಂಥದ್ದು. ಆ ಕೆರೆ ಪಕ್ಕದಲ್ಲಿ ಏನು ನಮ್ಮ ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ಒಂದು ಪ್ರಕಟಣೆ ಸಹ ಹೊರಡಿಸಿದ್ದಾರೆ. ಏನು ಮರಳೂರು ಕೆರೆಯ ಸುತ್ತಮುತ್ತ ಏನು ಕಸ, ಮಣ್ಣು ಮತ್ತು ಕಟ್ಟಡ ತ್ಯಾಜ್ಯಗಳನ್ನು ಸುರಿಯುವವರಿಗೆ 10,000ವರೆಗೆ ದಂಡ ವಿಧಿಸಲಾಗುವುದು ಹಾಗೂ ಕ್ರಿಮಿನಲ್ ಮೊಕದ್ದಮೆ ವಿಧಿಸಲಾಗುವುದು ಅಂತೂ ಸಹ ಹಾಕಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತದ್ದು ನಿಜಕ್ಕೂ ಸಹ ನಮಗೆ ಪ್ರಶ್ನೆ ಆಗ್ತಾ ಇದೆ. ಏನು ಇದು ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ. ಈಗ ನೋಡ್ತಾ ಇರೋದು ಮರಳೂರು ಮತ್ತು ಗೂರಳೂರು ಎರಡಕ್ಕೂ ಸಹ ಹೊಂದಿಕೊಂಡಿರುವಂತಹ ಕೆರೆ. ಈ ಕೆರೆಯಲ್ಲಿ ದಿನನಿತ್ಯ ತ್ಯಾಜ್ಯಗಳು ಬರ್ತಾನೆ ಇವೆ. ರಾತ್ರಿ ವೇಳೆಯಲ್ಲಿ ಕಸ ವಿಲೇವಾರಿ ಮಾಡುವಂಥದ್ದು ನಿಜಕ್ಕೂ ಸಹ ಇಲ್ಲಿ ಏನು ಕಸ ವಿಲೇವಾರಿ ದಿನನಿತ್ಯ ಏನು ಕೋಳಿ ತ್ಯಾಜ್ಯ ಆಗಿರ್ಬೋದು, ಘನ ತ್ಯಾಜ್ಯ ಆಗಿರ್ಬೋದು, ಇಲ್ಲಿನ ಏನು ಮಾರಾಟ ಮಾಡುವಂತಹ ಕೋಳಿ ಅಂಗಡಿಯ ಮಾಲೀಕರಾಗಿರ್ಬೋದು, ಅಲ್ಲಿನ ಸಿಬ್ಬಂದಿಗಳಾಗಿರ್ಬೋದು, ಅಲ್ಲಿನ ತ್ಯಾಜ್ಯಗಳನ್ನು ರಾತ್ರೋರಾತ್ರಿ ಇಲ್ಲಿಗೆ ಬಂದು ಸುರಿಯುವಂಥದ್ದು. ಆದರೆ ಇಲ್ಲಿನ ಪಾಲಿಕೆ ಆಯುಕ್ತರಾಗಿರ್ಬೋದು, ಸಂಬಂಧಪಟ್ಟ ಇಲಾಖೆ ಅವರ ಬಗ್ಗೆ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಏನು ಹೆಸರಿಗೆ ಮಾತ್ರ ಪ್ರಕಟಣೆಯಲ್ಲಿ 10,000ವರೆಗೂ ದಂಡ ಹಾಕ್ತೇವೆ ಅಂತ ಏನು ಪ್ರಕಟಣೆ ಮಾಡ್ತಾರೆ, ಇದುವರೆಗೂ ಯಾವುದೇ ಸಹ ದಂಡವನ್ನು ಹಾಕಿರೋದಿಲ್ಲ. 2 ಕಿಲೋಮೀಟರ್ವರೆಗೂ ಇದೇ ಥರ ತ್ಯಾಜ್ಯ ದಿನನಿತ್ಯ ಸುರಿತಾರೆ. ಆದರೆ ಇಲ್ಲಿನ ಮಹಾನಗರ ಪಾಲಿಕೆ ಯಾವುದಕ್ಕೂ ಅವ್ರ ಮೇಲೆ ಕಾನೂನು ಕ್ರಮ ಆಗಿರ್ಬೋದು ಕೈಗೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ. ಏನು
ನಗರದ ವಿವಿಧೆಡೆಗಳಿಂದ ಕೋಳಿ ಮಾಂಸದ ಅಂಗಡಿಗಳಿಂದ ತ್ಯಾಜ್ಯಗಳನ್ನ ತಂದು ಕೆರೆಯ ಬಳಿ ಹಾಗೂ ಕೆರೆಗೆ ಸುರಿದು ಹೋಗ್ತಾ ಇರೋದ್ರಿಂದ ಕೆಟ್ಟ ವಾಸನೆ ಬರ್ತಾ ಇದ್ದು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಹೆಚ್ಚಾಗಿದೆ. ಅಲ್ಲದೆ ಕೋಳಿ ತ್ಯಾಜ್ಯಕ್ಕಾಗಿ ನಾಯಿಗಳು ಬರ್ತಾ ಇದ್ದು ನಾಯಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಇದರಿಂದ ಪರಿಸರ ಪ್ರೇಮಿಗಳು ಪರಿಸರವನ್ನ ಕಾಪಾಡಬೇಕೆಂದು ಒತ್ತಾಯ ಮಾಡಿದ್ರು.
ಅವರ ಒತ್ತಾಯಕ್ಕೆ ಮಣಿದು ತುಮಕೂರು ಮಹಾನಗರ ಪಾಲಿಕೆ ಮರಳೂರು ಗೂಳೂರು ಕೆರೆಯಂಗಳದಲ್ಲಿ ಕೆರೆಯಲ್ಲಿ ಹಾಗೂ ಸುತ್ತಮುತ್ತ ಯಾವುದೇ ಕಸ ತ್ಯಾಜ್ಯಗಳನ್ನು ಹಾಕದಂತೆ ಸೂಚನಾ ಫಲಕ ಹಾಕಲಾಗಿದೆ. ಒಂದು ವೇಳೆ ತ್ಯಾಜ್ಯವನ್ನ ಸುರಿದು ಹೋದ್ರೆ 1000 ರೂಪಾಯಿ ದಂಡ ಹಾಗೂ ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುತ್ತೆ ಎಂದು ಸೂಚನಾ ಫಲಕಗಳನ್ನ ಅಳವಡಿಸಲಾಗಿದೆ. ಆದರೆ ಪಾಲಿಕೆ ಸೂಚನೆಗೂ ಕ್ಯಾರೆ ಅನ್ನದ ಜನರು ಕಸವನ್ನ ಸುರಿದು ಹೋಗ್ತಾನೆ ಇರೋದು ಮಾತ್ರ ದುರಂತವೇ ಸರಿ.
ಪ್ರತಿದಿನ ನೋಡ್ತೀವಿ, ಭಾಳ ಸ್ಮೆಲ್ ಇರುತ್ತೆ. ಆಮೇಲೆ ಕೋಳಿ ಕಸ ಎಲ್ಲ ಎಸ್ದೋಗ್ತಾರೆ. ಸೊ ಇದೇ ಕಾರಣದಿಂದ ಏನಾಗುತ್ತೆ ಅಂದರೆ, ಕೆಲವು ನಾಯಿಗಳೆಲ್ಲ ಅದು ಮೂಟೆ ಏನಿದೆ ಎಳ್ದಾಡ್ತಾರೆ, ರೋಡಿಗೆ ಬರುತ್ತೆ. ಹಿಂಗೆ ಆಗಿ ಮೊನ್ನೆ ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ. ಇನ್ನೊಂದು ಸ್ಮೆಲ್ ಅಂದರೆ ಸ್ಮೆಲ್ಲು ಹೈಜಿನಿಕ್ ಆಗಿಲ್ಲ ಸರ್. ಇದು ತೊಂದರೆ ಆಗ್ತಿದೆ. ಯಾಕಂದರೆ ಸಾರ್ವಜನಿಕರಿಗೆ ಓಡಾಡೋಕ್ಕೂ ಭಾಳ ಕಷ್ಟ ಆಗ್ತಿರೋದ್ರಿಂದ ಇದು ಯಾವ್ದಾನ ಗೌರ್ಮೆಂಟ್ ನೋಡಬೇಕು ಸರ್.
ಯಾವಾಗ ಇದೇ ಸಮಸ್ಯೆ ಸರ್. ಸರಿ, ಪ್ರತಿ ಸತಿ ತಂದು ಇಲ್ಲೇ ಹಾಕ್ತಾರೆ ಸರ್ ಎಲ್ಲ. ಏನು ಯಾರು ಕ್ರಮ ವಹಿಸಲ್ಲ, ಏನಿಲ್ಲ, ತಂದು ಎಸೆತಾರೆ ಹೋಗ್ತಾರೆ.
ತುಮಕೂರು ನಗರಕ್ಕೆ ಆಗಮಿಸಿರುವ ಎಂಟ್ರೆನ್ಸ್ನಲ್ಲೇ ಇರೋ ಕೆರೆಯ ಬಳಿ ಕೆಟ್ಟ ವಾಸನೆಗೆ ಸವಾರರ ಮೂಗಿಗೆ ಬಡಿತಾ ಇದ್ದು ಜನರು ಪಾಲಿಕೆ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಅದೇನೇ ಇರಲಿ, ನಗರವನ್ನ ಸುರಕ್ಷಿತವಾಗಿ ಇಡಬೇಕಾಗಿರುವುದು ನಗರ ಪಾಲಿಕೆಯ ಕರ್ತವ್ಯ. ಕೂಡಲೇ ಪಾಲಿಕೆ ಸಿಬ್ಬಂದಿ ಎಚ್ಚೆತ್ತು ಕೋಳಿ ಅಂಗಡಿಯ ತ್ಯಾಜ್ಯವನ್ನ ವಿಲೇವಾರಿ ಮಾಡಲು ಬೇರೊಂದು ಸ್ಥಳವನ್ನ ಗೊತ್ತು ಮಾಡಿ ನಗರದ ಪರಿಸರವನ್ನ ಕಾಪಾಡಬೇಕಾಗಿದೆ ಅನ್ನೋದು ಪ್ರಜಾಶಕ್ತಿ ಟಿವಿಯ ಕಳಕಳಿ.
ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, ತುಮಕೂರು.